2003ರಲ್ಲಿ ಸುಜಾತಾ ಭಟ್ ಅವರು ಶಿವಮೊಗ್ಗ ಜಿಲ್ಲೆ ರಿಪ್ಪನ್ಪೇಟೆಯಲ್ಲಿ ಪ್ರಭಾಕರ್ ಬಾಳಿಗ ಅನ್ನುವರ ಜೊತೆ ಲಿವಿಂಗ್ ಟುಗೆದರ್ ರಿಲೇಷನ್ಶಿಪ್ನಲ್ಲಿ ಇದ್ದಿದ್ದಕ್ಕೆ ದಾಖಲೆಗಳು ಸಿಕ್ಕು. ಪೇಪರ್ ಆರ್ಟಿಕಲ್ಗಳನ್ನು ತೋರಿಸಿದ್ವಿ ನಿಮಗೆ, ಶ್ವಾನಪ್ರೇಮಿ ದಂಪತಿ ಅಂತ. ಅದರಲ್ಲಿ ಮಕ್ಕಳಿಲ್ಲದ ಇವರಿಗೆ ನಾಯಿಗಳೇ ಮಕ್ಕಳು ಅಂತಿತ್ತು.
ಏ ತಿಳ್ಕಳೆ, ಮಕ್ಳು ಸಿಕ್ಕಿನ ಮುಂಚೆ ಹುಷಾರು.
ಅನನ್ಯ ಭಟ್ ಅನ್ನುವ ಮಗಳಿದ್ರೆ ಮಕ್ಕಳಿಲ್ಲದ ದಂಪತಿಗೆ ನಾಯಿಗಳೇ ಮಕ್ಕಳು ಅಂತ ಆರ್ಟಿಕಲ್ ಬರೆಯೋದಕ್ಕೆ ಅವ್ರಿಗೆ ನಾಯಿ ಕಚ್ಚಿತ್ತ.
ವಿಶ್ವೇಶ್ವರೇ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
ಈ ರೀತಿ ದಾಖಲೆಗಳು ಬರ್ತಾ ಹೋದಾಗ ಸುಜಾತಾ ಭಟ್ ಅವರ ಮೇಲೆ ಒಂದು ಒತ್ತಡ ಕ್ರಿಯೇಟ್ ಆಯಿತು. ಅವರು ವಕೀಲರಿದ್ದಾರೆ ಒಬ್ಬರು, ಮಂಜುನಾಥ್ ಅಂತ. ಒಂದು ಸಲ ಅವರ ಭೇಟಿಯ ಅವಕಾಶ ನನಗೂ ಸಿಗಬೇಕಾಗಿದೆ. ಇಲ್ಲಿ
ದಯವಿಟ್ಟು ನಮ್ಮ ನೆಮ್ಮದಿನ ಹಾಳು ಮಾಡಕ್ ನೋಡ್ಬೇಡಿ.
ಸುಜಾತಾ ಭಟ್ ಅನ್ನುವ ಈ ವೃದ್ಧೆಯ ಫೋಟೋ ತೋರಿಸ್ತಾರೆ, ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಬರಲಿ, ಅದು ಇದೆ, ಬಂತಲ್ಲ ಫೋಟೋ. ಓ, ನಮಗೆ ನೋಡ್ರಿ ಚಾಲೆಂಜ್ ಮಾಡಿದ್ರಿ ಸುಜಾತಾ ಭಟ್ ಅವರಿಗೆ, ಫೋಟೋ ತೋರಿಸು ಫೋಟೋ ತೋರಿಸು ಅಂತ ತೋರಿಸಿದ್ದಾರೆ, ಈಗೇನಂತೀರಿ ಅಂತ. ಈ ಒಂದೇನಾದರೂ ಸವಾಲು ಬಂದಾಗ ಖುಷಿ ಆಗುತ್ತೆ, ಹುಡ್ಕೊಂಡು ಹೋಗ್ಬೇಕಿದ್ದಾರೆ ಹಿನ್ನೆಲೆ ಹುಡ್ಕೊಂಡು ಹೋದ್ವಿ.
ಬರ್ರ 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 ಬರ್ರ.
ಶಿವಮೊಗ್ಗದ ರಿಪ್ಪನ್ಪೇಟೆಯ ಯಾವ ಮನೆಯಲ್ಲಿ ಯಾರ ಜೊತೆ ಸುಜಾತಾ ಭಟ್ ಅವರು ಇದ್ದರು, ಅವ್ರ ಮನೆಯಲ್ಲಿ ಎಷ್ಟು ನಾಯಿ ಇತ್ತು ಅಂತ ಹೇಳೋರು ನಮಗೆ ಸಿಗ್ತಾರೆ ಅಂದರೆ ಈ ಫೋಟೋ ರಹಸ್ಯ ಬಯಲಾಗೋದಿಲ್ವೇ?
And rain some father Govinda Govinda.
ಆಯ್ತು, ಕತೆ ಎಲ್ಲ ಆಯ್ತಪ್ಪ. ಹಂಗಿದ್ರೆ ಫೋಟೋ ಯಾರದ್ದು? ರಂಗಪ್ರಸಾದ್ ಸೊಸೆ. ರಂಗಪ್ರಸಾದ್ ಮಗ ತೀರ್ಕೊಂಡ್ರಲ್ಲ 2015ರಲ್ಲಿ, ಶ್ರೀವತ್ಸ. ಶ್ರೀವತ್ಸನನ್ನು ಡ್ಯಾನಿ ಡ್ಯಾನಿ ಅಂತ ಕರೀತಾ ಇದ್ರು. ನೋಡಿದವ್ರು ಹೇಳ್ತಾರೆ ಇವತ್ತು ವೆರಿ ಹ್ಯಾಂಡ್ಸಮ್ ಗೈ ಅಂತ, ಹೀರೋ ಥರ ಇದ್ನಂತೆ ನೋಡೋದಕ್ಕೆ.
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ಆತನ ಸಾವಿನ ಬಗ್ಗೆಯೂ ಅನುಮಾನಗಳಿದ್ದಾವೆ, ಹೆಂಗಾತ ಏಕಾಏಕಿ ಸತ್ತೋಗ್ಬಿಟ್ಟ ಅಂತ. ಇರಲಿ. ಆ ಶ್ರೀವತ್ಸನ ಹೆಂಡತಿ ವಾಸಂತಿ. ವಾಸಂತಿ ಇಲ್ಲಿ MS Ramaiah hospital ಇದೆಯಲ್ಲ, ಅಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದವರು, ಮೂಲತಃ ಕೊಡಗನವರು. ಶ್ರೀವತ್ಸನ ಜೊತೆ ಲವ್ ಮ್ಯಾರೇಜ್ ಆಗಿತ್ತು. 2007ರಲ್ಲಿ ಗಂಡ ಸಾಯೋದಕ್ಕಿಂತ 6-7 ವರ್ಷ ಮೊದಲೇ ತವರಿಗೆ ಹೋದಾಗ, ಕೊಡಗಿನಲ್ಲಿ ತವರಿಗೆ ಹೋದಾಗ ಈಕೆನೂ ಅನುಮಾನಾಸ್ಪದವಾಗಿ ಸತ್ತುಬಿಟ್ರು.
ಒಂದ್ ಕಡೆ ಅದನ್ನ ಕೇಳಿಸ್ಕೊಳ್ತಾ ಇದ್ರೆ ಬರಸಿಡಿಲು ಬಡ್ದಂಗೆ.
ಸದ್ಯಕ್ಕೆ ಫೋಟೋ ಕೇಳ್ತಾರಲ್ಲ, ಕೊಟ್ಬಿಡಿ ಯಾವ್ದಾದ್ರು ಒಂದು. ಫಸ್ಟು ಇಂಟರ್ನೆಟ್ನಲ್ಲಿ ಯಾವ್ದಾದ್ರು ಫೋಟೋ ಹುಡುಕ್ಬೋದಾ ಅಂತ, ಯಾವ್ದಾದ್ರು ಒಂದು ಇಂಟರ್ನೆಟ್ನಲ್ಲಿ ಇದ್ದಿದ್ದು ಫೋಟೋ ಕೊಟ್ಟುಬಿಡೋಣ ಅಂತ ಮಾತಾಡ್ಕೊಂಡಿದ್ದಾರೆ. ಆ ಟೀಮ್ನಲ್ಲಿ ಈ MD Sameer ಇದ್ದಿದ್ರಲ್ಲಿ ಒಂದು ಸ್ವಲ್ಪ ಇಂಟರ್ನೆಟ್ಟು ಅದು ಇದು ಜಾಣತನ ಇದೆ. ಈ ಆರ್ಟಿಫಿಷಿಯಲ್ AI video ಮಾಡಿದ ಅನುಭವ ಅದು.
ನನಗೆಲ್ಲ ಗೊತ್ತು, ನೀವು ಮುಚ್ಕೊಂಡು ನಿಂತ್ಕೋತೀರಾ?
ಗೂಗಲ್ ಸರ್ಚಲ್ಲಿ ಫೋಟೋ ಕೊಟ್ಟು ರಿವರ್ಸ್ ಸರ್ಚ್ನಲ್ಲಿ ಹಾಕಿದ್ರೆ ಇಮಿಡಿಯೇಟಾಗಿ ಗೊತ್ತಾಗ್ಬಿಡುತ್ತೆ ಆ ಫೋಟೋ. ಗೂಗಲ್ನಲ್ಲಿ ಯಾವತ್ತೂ ಇಲ್ಲದ ಒಂದು ಫೋಟೋ ಕೊಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲದೆ ಇರೋ ಒಂದು ಫೋಟೋ ಕೊಡಬೇಕು ಅಂತ.
MD Sameer ಹೇಳಿದ್ದಕ್ಕೆ ಯಾವಾಗ ಸುಜಾತ ಹೊಳೆಯುತ್ತೆ? ಓ, ಮನೆ ಹಳೆ ಫೈಲಲ್ಲಿ ಒಂದು ಪಾಸ್ಪೋರ್ಟ್ ಸೈಜಿನ ಫೋಟೋ ಇದೆ, ವಾಸಂತಿ ಫೋಟೋ ಇದೆ ಅಂತ ತಗೊಂಬಂದರೆ ಹಾಂ ಇದು ಕರೆಕ್ಟಾಗಿ ಆಗತ್ತೆ.
ಊರಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ತಾನೆ ಇಲ್ವೇ?
ರಂಗಪ್ರಸಾದ್ ಮಗಳ ಜೊತೆ ಇವ್ರಿಗೆ ಜಾಸ್ತಿ ಕಾಂಟ್ಯಾಕ್ಟೇ ಇರಲಿಲ್ಲ. ಕಂಡು ಹಿಡಿದು ಇಲ್ಲ ಇದ್ಯಾಕೋ ನನ್ನ ಅಣ್ಣನಿಗೆ ಹೆಂಡ್ತಿದ್ದಂಗೆ ಇದೆಯಲ್ಲ ಅಂತ ಹೇಳೋದಕ್ಕೆ ಜಾಸ್ತಿ ಕಾಂಟ್ಯಾಕ್ಟೇ ಇರಲಿಲ್ಲ. ಅವರ ಕುಟುಂಬಸ್ಥರು ಎಲ್ಲೋ ಕೊಡಗಿನಲ್ಲಿದ್ದಾರೆ, ಎಲ್ಲಿದ್ದಾರೋ ಏನೋ ಯಾರಿಗೂ ಗೊತ್ತಿಲ್ಲ. ಈ ರಹಸ್ಯ ಬಯಲಾಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಮೀರ್ ಡಿಸಿಷನ್ ಇದು. ಆಮೇಲೆ ಫೋಟೋ ನೋಡಿದ ಮೇಲೆ ಹಣೆ ಮೇಲೆ ಬಿಂದಿ ಇಲ್ಲ, ಬೊಟ್ಟಿಲ್ಲ, ಬೊಟ್ಟೊಂದು ಇಡಬೇಕು ಅಂತ ಇದೇ ಸಮೀರ್ ಪೆನ್ ತೆಗೆದು ಬೊಟ್ಟಿಟ್ಟ. ಅಲ್ಲಿ ನೋಡಿದ್ರೆ ಅದು ಎಲ್ಲಿ ಬೊಟ್ಟಿಡ್ತಾರೆ ಅನ್ನೋದರ ಅಂದಾಜು ಇರಲಿಕ್ಕಿಲ್ಲ ಬಹುಶಃ.
ಎಲ್ಲ ಸುಳ್ಳು, ಎಲ್ಲ ಸುಳ್ಳು.
I don't expect it from him. ಬೊಟ್ಟಿಟ್ಟು ತೋರಿಸಿದ್ರು ಹಿಂಗೆ ಫೋಟೋನ. ಈ ಫೋಟೋ ತೋರಿಸಿದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ ಬೆನ್ನು ಹತ್ತಿಕೊಂಡು ಹೋದಾಗ ಇಡೀ ಕಥೆ ಬಯಲಿಗೆ ಬಂತು.
ಹೇಳ್ಕಳಿ ಅನ್ಎಜುಕೇಟೆಡ್ ಬಡೆತವ.
ಓಕೆ, ಬಾಯ್ ಗೆಳೆಯರೆ, ಮತ್ತೆ ಸಿಗೋಣ.